ಹೊರಗಡೆನೂ ಕೂಡ ಒಂದು ಕ್ಯೂರಿಯಾಸಿಟಿ ಇದೆ, ಏನಿರ್ಬೋದು ಗತವೈಭವದಲ್ಲಿ ಅಂತ ಹೇಳಿ. ಆ್ಯಂಡ್ ನಾನಾಗಲೇ ಹೇಳ್ತಿದ್ದಂಗೆ ಗಾಂಧಿನಗರದಲ್ಲೂ ಕೂಡ ಒಂದು ಹೋಪ್ ಇದೆ, ಈ ಸಿನಿಮಾದಲ್ಲಿ ಏನೋ ಇದೆ ಅಂತ ಹೇಳಿ. ನಾನು ಮೊನ್ನೆ ಕೂಡ ಕೇಳಿದೆ, ಈಗ ರಿಲೀಸ್ ತುಂಬ ಹತ್ತಿರದಲ್ಲಿರೋದ್ರಿಂದ ಮತ್ತೊಮ್ಮೆ ಎಲ್ರಿಗೂ ಸಿನಿಮಾ ಅಭಿಮಾನಿಗಳಿಗೆ ರಿಜಿಸ್ಟರ್ ಆಗಲಿ ಅಂತ ಕೇಳ್ತಾ ಇದ್ದೀನಿ. ಗತವೈಭವದೊಳಗೆ ಏನೆಲ್ಲ ಇದೆ ಅಂತ ಹೇಳಿ.
ಏನಿಲ್ಲ ಅಂತ ಕೇಳಬೇಕು,
ಕೂತ್ಕೊಳ್ಳಿ, 2 ಅವರ್ ಕೂತ್ಕೊಂಡ್ರು ಹೇಳ್ತಾರೆ.
<laughs> 2 ಅವರ್ ನಮ್ಗೆ ನೀವೇ ಓಡಿಸ್ತೀರ ನಮ್ಮನ್ನ, ಹೋಗಿ ನಮ್ಗೆ ಬೇರೆ ಇಂಟರ್ವ್ಯೂ ಇದೆ ಅಂತ. ನಾವು ಕುತ್ಕೊಳ್ಳೋಕೆ ರೆಡಿ ಇದ್ದೀವಿ.
ನೀವು ಏನಿಲ್ಲ ಅಂತ ಕೇಳಬೇಕು,
ಅಲ್ಲ, ಅವ್ರು ಹೇಳೋಷ್ಟು ಅವ್ರು ಹೇಳ್ತಾರೆ ಅಂತ ಹೇಳ್ತಿರೋದು.
ಅಷ್ಟಿದೆ.
ಅಷ್ಟಿದೆ. ಅಂದರೆ ನಾನು ನಿಮ್ಮ ಮುಂಚೆ ಕೂಡ ಹೇಳಿದ್ದೆ, ಒಂದು 2 ವರ್ಷ 3 ವರ್ಷದ ಮಕ್ಕಳಿಂದ ಹಿಡಿದು ಒಂದು ವಯಸ್ಸಾದವ್ರವರೆಗೂ ಎಲ್ಲರಿಗೂ ಏನೋ ಇದೆ ಸಿನಿಮಾದಲ್ಲಿ.
ಹೌದು. ಹ್ಮ್
ಚಿಕ್ಕ ಮಕ್ಕಳು ಈಗ ನಮ್ಮ ಅಕ್ಕನ ಮಕ್ಕಳು ಎಲ್ಲ ಇದ್ದಾರೆ, 2-3 ವರ್ಷದ ಮಕ್ಕಳು, ಅವ್ರಿಗೂ ಫ್ಯಾಂಟಸಿ ಅಂದರೆ ಭಾಳ ಇಷ್ಟಪಟ್ಟು ನೋಡ್ತಾರೆ.
ಹ್ಮ್ ಹ್ಮ್
ಈ ಹಾಲಿವುಡ್ ಫ್ಯಾಂಟಸಿ ಸಿನಿಮಾಗಳು, ಆ್ಯಕ್ಷನ್ ಸಿನಿಮಾಗಳು, ಸೂಪರ್ ಹೀರೋ ಸಿನಿಮಾಗಳು, ಈ ಥರದ್ದೆಲ್ಲ ತುಂಬ ಇಷ್ಟಪಟ್ಟು ಪದೇ ಪದೇ ನೋಡ್ತಿರ್ತಾರೆ, ಹತ್ತಾರು ಬಾರಿ ನೋಡ್ತಾರೆ.
ಹ್ಮ್ ಹ್ಮ್
ಆ ಥರದ್ದು ಫ್ಯಾಂಟಸಿ ಎಲಿಮೆಂಟ್ಸು ಗತವೈಭವದಲ್ಲಿದೆ.
ಸೂಪರ್.
ಒಂದು ಬೇರೆ ಹೊಸ ಲೋಕ, ಒಂದು ಬೇರೆ ಪ್ರಪಂಚ.
ಹ್ಮ್
ನಾವು ಸಾಧಾರಣವಾಗಿ ಬೇರೆ ಚಿತ್ರಗಳು ನೋಡೋಕೆ ಹೋದಾಗ ಸಿಗುವಂಥ ಪ್ರಪಂಚ ಅಲ್ಲ ಇದು, ಬೇರೆ ಲೋಕನೇ ಸೃಷ್ಟಿಯಾಗಿದೆ.
ಹ್ಮ್
ಅದನ್ನು ಮಕ್ಕಳು ಇದೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ, ಪದೇ ಪದೇ ನೋಡಬೇಕು ಅಂತ ಇಷ್ಟಪಡ್ತಾರೆ. ರಿಪೀಟ್ ಆಡಿಯನ್ಸ್ ಜಾಸ್ತಿ ಇರ್ತಾರೆ.
ಹ್ಮ್
ಅದಾದಮೇಲೆ ಒಂದು ಟೀನೇಜ್ ಒಂದು ಏಜ್ ಗ್ರೂಪ್ನವರು ತುಂಬ ಜನ ಸುನಿ ಸರ್ದು ಸಿಗ್ನೇಚರ್ ಡೈಲಾಗ್ಸು, ಆ ತರಲೆ ಕಾಮಿಡಿ, ಆ ಕಾಲೆಳೆಯುವಂಥದ್ದು, ಈ ಥರದ ವಿಚಾರಗಳು, ಈ ಥರದಕ್ಕೆ ಒಂದು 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 ವರ್ಗ ಅಭಿಮಾನಿಗಳಿದ್ದಾರೆ. ಈ ಥರದೊಂದು ರೈಟಿಂಗ್ಗೆ, ಈ ಥರದೊಂದು ಹ್ಯೂಮರ್ಗೆ ಒಂದು ಅಭಿಮಾನಿಗಳಿದ್ದಾರೆ.
ಹ್ಮ್
ಸೊ ಆ ಸುನಿ ಸರ್ ಸಿಗ್ನೇಚರ್ ಡೈಲಾಗ್ಸು, ಆ ಕಾಮಿಡಿ ಪಂಚ್ ಅದೆಲ್ಲ ಇದ್ದೇ ಇದೆ ಗತವೈಭವದಲ್ಲಿ.
ಹ್ಮ್
ಇನ್ನೂ ಜಾಸ್ತಿ ಇದೆ, ಹೊಟ್ಟೆ ಹಿಡ್ಕೊಂಡು ನಗುವಷ್ಟು ತಮಾಷೆ ಕಾಮಿಡಿ ಎಲ್ಲ ಇದೆ.
ಹ್ಮ್
ಅದ್ರ ಜೊತೆಗೆ ಒಂದು ಕಪಲ್ ಥರ ಬರೋವಂಥವ್ರಿಗೆ, ಗಂಡ ಹೆಂಡತಿ ಬರೋವಂಥವ್ರಿಗೆ, ಕಪಲ್ ಬರೋವಂಥವ್ರಿಗೆ, ಅವ್ರಿಗೆ ಒಂದು ಡೀಪ್ ರೂಟೆಡ್ ಲವ್ ಸ್ಟೋರಿ ಇದೆ ಕಥೆಯಲ್ಲಿ.
ಹ್ಮ್
ತುಂಬ ಒಂದು ಪ್ಯೂರ್ ಆಗಿರೋದು, ನಿಷ್ಕಲ್ಮಶವಾದ ಪ್ರೀತಿ, ಒಂದು ನಿಷ್ಕಲ್ಮಶವಾದ ಪ್ರೀತಿ
ಹ್ಮ್
ಈಗಿನ ಟೈಮಲ್ಲಿ ಸಿಗಲ್ಲ, ಆ
ಗತವೈಭವದಲ್ಲಿದೆ.
ಹ್ಮ್
ಹಾಂ,
ಪ್ರೀತಿ ಇದೆ.
ಹಾಂ
ಅದನ್ನ ನೋಡಿ, ಅಟ್ಲೀಸ್ಟ್ ಅದನ್ನ ನೋಡಿ, ಈ ಥರ ಇರುತ್ತೆ, ಈ ಥರ ಇತ್ತು ಅಂತ ನಾವೆಲ್ಲ ನಮ್ಮ ತಂದೆ ತಾಯಿದಿರು ನೋಡಿರ್ತೀವಿ, ನಮ್ಮ ತಾತ ಅಜ್ಜಿದಿರು ನೋಡಿರ್ತೀವಿ.
ಹ್ಮ್ ಹ್ಮ್ ಹಾಂ
ನಮ್ಮ ಜನ್ರೇಷನಲ್ಲಿ ಬಹುಶಃ ಅದು ಕಮ್ಮಿ ಆಗಿದೆ ಅನ್ನೋಂಥ ಒಂದು ಚರ್ಚೆನೂ ಇದೆ.
ಹ್ಮ್
ಆದರೆ ಗತವೈಭವದಲ್ಲಿ ಅದನ್ನು ನೋಡ್ಬೋದು.
ಸೂಪರ್.
ಅದ್ರ ಜೊತೆಗೆ ನಿಮಗೆ ವಯಸ್ಸಾದವರು ಭಾಳಷ್ಟು ಜನ ಸನಾತನ ಧರ್ಮದ ಕಥೆಗಳನ್ನ ಕೇಳ್ಕೊಂಡು ಬೆಳೆದಿರ್ತಾರೆ, ನಮ್ಮ ಈ ನೆಲದ ಇತಿಹಾಸವನ್ನು ಓದ್ಕೊಂಡು ಬೆಳೆದಿರ್ತಾರೆ.
ಹ್ಮ್
ಅವ್ರಿಗೆ ಸ್ಕ್ರೀನ್ ಮೇಲೆ, ತೆರೆ ಮೇಲೆ ಅದನ್ನು ನೋಡುವಂಥ ಒಂದು ಅವಕಾಶ ಸಿಗುತ್ತೆ.
ಹ್ಮ್
ನಾನು ಒಂದನ್ನು ಭಾಳ ನಿಖರವಾಗಿ ಹೇಳಬಲ್ಲೆ, ಭಾರತೀಯ ಚಿತ್ರರಂಗದಲ್ಲಿ ನಾವು ತೋರಿಸುವಂಥ ಸಮುದ್ರ ಮಂಥನ ಇರ್ಬೋದು, ದೇವಲೋಕ ಇರ್ಬೋದು, ಇನ್ನೊಂದು ಭಾರತೀಯ ಚಿತ್ರರಂಗದಲ್ಲಿ ಇನ್ನೊಂದು ಚಿತ್ರದಲ್ಲಿ ತೋರಿಸಿಲ್ಲ.
ಹ್ಮ್ ಹ್ಮ್
ಗತವೈಭವ ನಮ್ಮ ಕನ್ನಡ ಚಿತ್ರದಲ್ಲಿ ಅದನ್ನು ತೋರಿಸುವಂಥ ಪ್ರಯತ್ನ ನಾವು ಪ್ರಾಮಾಣಿಕವಾಗಿ ಮಾಡಿದ್ದೀವಿ.
ಸೂಪರ್.
ವಯಸ್ಸಾದವರು ಕೂಡ ನಾವು ಯಾವ್ಯಾವ ಕಥೆಗಳನ್ನ ಕೇಳಿಕೊಂಡು ಬೆಳೆದಿದ್ವೋ ಅದನ್ನು ನಾವು ತೆರೆ ಮೇಲೆ ನೋಡುವಂಥ ಅವಕಾಶ ಮಾಡಿಕೊಟ್ಟಿದ್ದಾರಪ್ಪ, ಈ ತಂಡಕ್ಕೆ ಒಳ್ಳೇದಾಗಲಿ ಅಂತ ಹರಸ್ತಾರೆ ಅನ್ನೋ ನಂಬಿಕೆ ನನಗಿದೆ.